ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಸರ್.
ಹಲೋ.
ಸರ್ ಹೇಳ್ರಿ.
TATA Tipper ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
2013 ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಮೂರು ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
9ನೇ ತಿಂಗಳ ಮಟ ರನ್ನಿಂಗ್ ಅದಾವ ರೀ.
9 ತಿಂಗಳು ಇದೆಯಾ?
ಹಾಂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 1,45,000 ಹೊಡಿದ್ರಿ.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನಿಲ್ಲ ರೀ ಸರ್.
ಎಷ್ಟು ಗಂಟೆ ಎಷ್ಟು ರನ್ ಆಗಿದೆ ಗಾಡಿ ಇದು?
1.45 ಆಗೈತೆ ರೀ.
1.45 ಹೊಡಿದ್ಯಾ?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗಾಡಿ ಚೆನ್ನಾಗಿದೆ ರೀ. ಟೈರ್ ಎಲ್ಲ ಒರಿಜಿನಲ್ ಟೈರ್ ರೀ.
ಹ್ಮ್ ಹ್ಮ್
ಹಾಂ ರೀ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಹಾಕ್ಬೋದು ರೀ, 20 ಟನ್ ಮಟ್ಟ ಹಾಕ್ಬೋದು ರೀ.
20 ಟನ್ ಹಾಕ್ತೀರಾ?
ಹಾಂ ರೀ.
ಎಷ್ಟು ಬರ್ತದೆ ಮೈಲೇಜ್ ವೆಹಿಕಲ್ ಇದು?
ಇದು 3.5ರಿಂದ 4 ಬರುತ್ತೆ ರೀ.
4 ಕಿಲೋಮೀಟರ್.
ಹಾಂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇಂಜಿನ್ ಎಲ್ಲ?
Full condition sir. Oil change ರೀ, ಹಬ್ ಗಿರ್ಸಿಂಗ್ ಎಲ್ಲ ಮಾಡ್ಸೈತೆ ರೀ.
ಹ್ಮ್ ಹ್ಮ್
ಹಾಂ ರೀ.
ಈ ಲೊಕೇಶನ್ ಎಲ್ಲಿ ಬರ್ತದೆ ವೆಹಿಕಲ್?
ಇದು ಬಾಗಲಕೋಟೆ ಲೋಕಾಪುರ ಅಂತ ಹೇಳಿ ಸರ್.
ಬಾಗಲಕೋಟೆ?
ಲೋಕಾಪುರ ರೀ.
ಲೋಕಾಪುರ ಅಂತನಾ?
ಹಾಂ ರೀ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಇದು ರೇಟ್ 12 ಲಕ್ಷ ಹೇಳಿದೀವಿ ರೀ.
12 ಲಕ್ಷ?
ಹಾಂ ರೀ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಒಂದು 11 ಲಕ್ಷ ಬಂದ್ರೆ ಕೊಡ್ತೀನಿ ಸರ್.
11 ಲಕ್ಷ?
ಹಾಂ ರೀ.
ಫೈನಲ್ ಇದು?
ಫೈನಲ್.
ಎಷ್ಟು ಮಾಡಲ್ ಇದು ಗಾಡಿ?
13 ರೀ.
2013.
ಹಾಂ ರೀ.
ಓಕೆ, ಓನರ್ಶಿಪ್ ಎಷ್ಟಂದ್ರೆ?
ಥರ್ಡ್ ಓನರ್ ರೀ.
7 ಲಕ್ಷ 11?
ಹಾಂ ರೀ. ಹಾಂ ರೀ.
ಫೈನಲ್ ಎಷ್ಟಂದ್ರೆ ಗಾಡಿಗೆ ರೇಟು?
11 ಲಕ್ಷ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿಸ್ಕೊಡ್ತೀನಿ ಸರ್.
Thank you.
ಹಾಂ ರೀ.